Hi friends, welcome to my YouTube channel. Friends, ಇವತ್ತು ಕೆಲವೊಂದು ಕಿಚನ್ ಟಿಪ್ಸ್ನ, ನಮ್ಮ ಕೆಲಸನ ಸುಲಭ ಆಗುವಂಥ ಕೆಲವು ಟಿಪ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ತೋರಿಸಿರುವಂಥ ಟಿಪ್ಸ್ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಫಸ್ಟ್ ಟಿಪ್ ನೋಡೋಣ. ನಾವು ಕಾಳು ಏನಾದರೂ ನೆನೆಸಿ ಕಾಳು ಹುಳಿ ಏನಾದರೂ ಮಾಡುವಾಗ ಅವು ಬೇಗ ಬೇಯಲ್ಲ, ತಕ್ಷಣಕ್ಕೆ ನಾವು ಬೇಗ ಸಾಂಬಾರು ಮಾಡಬೇಕು ಅನ್ನೋ ಪಕ್ಷದಲ್ಲಿ ಬೇಗ ಬೇಳೆ ಬೇಯಬೇಕು ಅನ್ನೋವಾಗ ನೋಡಿ, ಎರಡು ತೆಂಗಿನ ಚಿಪ್ಪನ್ನ ತೊಳ್ಕೊಂಬಿಟ್ಟು ನೀಟಾಗಿ ಕಾಳು ಬೇಯಿಸ್ತೀವಲ್ವ, ಅದರಲ್ಲಿ ಹಾಕ್ಕೊಂಡು ಬೇಯಿಸ್ಕೊಳೋದ್ರಿಂದ ಒಂದೆರಡು ವಿಜಿಲ್ ಕೂಗಿಸ್ಕೊಂಡ್ರೆ ಸಾಕು ಫ್ರೆಂಡ್ಸ್, ನೀಟಾಗಿ ಬೆಂದೋಗಿರುತ್ತೆ. ಬೇಕಾದರೆ ತೋರಿಸ್ತೀನಿ ನೋಡಿ ನಿಮಗೆ. ತೆಂಗಿನ ಚಿಪ್ಪನ್ನ ನಾವು ಬಿಸಾಕ್ತೀವಲ್ವ ಯೂಸ್ ಮಾಡಿಕೊಂಡು, ಈ ಥರನೂ ನಾವು ಯೂಸ್ ಮಾಡಿಕೊಂಡ್ರೆ ಬೇಗ ಅಡುಗೆಗೆ ಬೇಗ ಆಗುತ್ತೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಎರಡು ವಿಸಿಲ್ ಕೂಗಿಸ್ಕೊಂಡಿದ್ದೆ ಅಷ್ಟೇ ನಾನು. ಕಾಳು ನೀಟಾಗಿ ಬೆಂದೋಗಿರುತ್ತೆ ಫ್ರೆಂಡ್ಸ್. ಅರ್ಜೆಂಟಿಗೆ ನಾವು ಈ ಥರ ಮಾಡ್ಕೊಬೇಕು ಅಂದಾಗ ಕೆಲವೊಂದು ಕುಕ್ಕರು ಎಷ್ಟು ಐದಾರು ಕೂಗು ವಿಸಿಲ್ ಆದ್ರೂ ಬೆಂದಿರಲ್ಲ. ಅಂಥ ಕುಕ್ಕರ್ಗಳು ಏನೇ ಇದ್ದರೆ ಈ ಥರ ಟಿಪ್ಸ್ ನೀವು ಖಂಡಿತ ಫಾಲೋ ಮಾಡಿ. ನೋಡ್ತಾ ಇರ್ಬೋದು ಎಷ್ಟು ನುಣ್ಣಗಾಗಿದೆ. ಇವಾಗ ಮಸಾಲೆ ಹಾಕ್ಕೊಂಡು ನಾವು ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕು ಫ್ರೆಂಡ್ಸ್, ಸಾಂಬಾರು ರೆಡಿ ಆಗುತ್ತೆ. ನೋಡಿ, ತೆಂಗಿನ ಚಿಪ್ಪನ್ನ ತೆಕ್ಕೊಂಬಿಡಿ. ಬೇಳೆ ಬೆಂದಾದಮೇಲೆ ನೋಡಿ ಕಾಳೆಲ್ಲ ಬೆಂದಿದೆಯಲ್ವ, ಸೈಡಿಗೆ ಚಿಪ್ಪನ್ನ ತೆಗೆದಾಕ್ಕೊಂಡು ಇವಾಗ ನೀವು ಸಾಂಬಾರು ಮಾಡ್ಕೋಬೋದು ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ ಫ್ರೆಂಡ್ಸ್. ಈ ಥರ ಧನಿಯಾನ ನಾವು ಒಂದೊಂದು ಸಾರಿ ಮಸಾಲೆ ಏನಾದರೂ ಮಸಾಲೆ ಪುಡಿ ಇಲ್ಲಾಂದರೆ ಸಾಂಬಾರು ಪುಡಿ ಮಾಡ್ಕೊಂಡಾಗ ತುಂಬ ದಿನ ಜಾಸ್ತಿ ತಂದು ಇಟ್ಕೊಂಡ್ಬಿಟ್ಟಿರ್ತೀವಿ. ಟೈಮ್ ಇಲ್ಲ ಅನ್ನೋವಾಗ ಅದೇ ರೀತಿ ಒಂದು ತಿಂಗಳಗಟ್ಟಲೆ ನಾವು ಇಟ್ಟಿದಾಗ ಅದು ಹುಳ ಬಿದ್ದು ಕೆಟ್ಟೋಗೋ ಚಾನ್ಸಸ್ ತುಂಬಾ ಇರುತ್ತೆ. ಇಲ್ಲ ಒಂಥರ ಹುಳಗಳು ನೋಡ್ಬೋದು ನೀವು, ಧನಿಯಾದಲ್ಲಿ ಒಂಥರ ಹುಳ ಗೂಡು ಎಲ್ಲ ಆಗ್ತಾಯಿರುತ್ತೆ. ಆ ಥರ ಆಗಬಾರ್ದು ಅಂದಾಗ ನೋಡಿ, ನಾವು ಈ ಥರ ಬಾಣಲಿಯಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರಿದಿಟ್ಕೊಂಡ್ಬಿಡ್ಬೇಕು. ಈ ಥರ ಹುರಿದಿಟ್ಕೊಳೋದ್ರಿಂದ ಹುರಿದಿರ್ತೀವಲ್ವ, ಹುಳ ಬೀಳೋ ಚಾನ್ಸ್ ಇರಲ್ಲ, ಹಾಗೆ ಗೂಡು ಕಟ್ಟಲ್ಲ ಫ್ರೆಂಡ್ಸ್. ತುಂಬ ಜಾಸ್ತಿ ನಾವು ತಂದಿಕ್ಕೊಂಡಾಗ ಈ ಥರ ದಯವಿಟ್ಟು ಮಾಡಿದ್ರೆ ಯಾವುದೇ ಹುಳು ಬೀಳಲ್ಲ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ ಫ್ರೆಂಡ್ಸ್. ನಾವು ಮಸಾಲೆಯನ್ನು ರುಬ್ಕೊಂಡಾದಮೇಲೆ ನಾವೆಷ್ಟೇ ಜಾರನ್ನ ನೀಟಾಗಿ ತೊಳ್ಕೊಂಡ್ರೂ ಬ್ಲೇಡ್ ಸಂದಿಗಳಲ್ಲಿ ಮಸಾಲೆ ಐಟಮು, ಫುಡ್ ಪಾರ್ಟಿಕಲ್ಸ್ ಇದ್ದೇ ಇರುತ್ತೆ. ನಮ್ಗೆ ಕಾಣಿಸ್ತಿಲ್ಲ ಅಂದರೂ ಆ ಬ್ಲೇಡ್ ಕೆಳಗಡೆ ಇದ್ದೇ ಸ್ವಲ್ಪನಾದರೂ ಇದ್ದೇ ಇರುತ್ತೆ. ನೋಡಿ, ಮಸಾಲೆ ಹಾಕ್ಕೊಂಡಿದ್ದ ತಕ್ಷಣ ನಾವು ಅದೇ ರೀತಿ ನಾವು ವಾಶ್ ಮಾಡ್ಕೊಂಡಿದ್ದೀರ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಗ್ರೈಂಡರಲ್ಲಿ ಮತ್ತೆ ಹಂಗೆ ಮಿಕ್ಸಿಯಲ್ಲಿ ಒಂದೆರಡು ರೌಂಡು ಗ್ರೈಂಡ್ ಮಾಡ್ಕೊಂಬಿಟ್ರೆ ಸಾಕು. ಮಸಾಲೆ ಬ್ಲೇಡ್ ಕೆಳಗಡೆ ಇರೋ ಮಸಾಲೆ ಎಲ್ಲ ನೀಟಾಗಿ ಬಂದುಬಿಡುತ್ತೆ ಫ್ರೆಂಡ್ಸ್. ನೋಡಿ, ನಾನು ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ. ಆ ನೀರೆಲ್ಲ ಚೆಲ್ಲಾಕಿ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿದೆ ಅಂತ. ಈ ಥರ ಮಾಡ್ಕೊಳೋದ್ರಿಂದ ಬ್ಲೇಡ್ ಕೆಳಗಡೆ ಎಲ್ಲ ಫುಡ್ ಪಾರ್ಟಿಕಲ್ಸ್ ಏನೂ ಇರೋದಿಲ್ಲ. ಬೇಕಿದ್ರೆ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್ ನೋಡಿ, ನಾವು ಧನಿಯಾ ಪುಡಿನೇ ಆಗಲಿ, ಇಲ್ಲ ಹಿಟ್ಟು, ರಾಗಿ ಹಿಟ್ಟಾಗಲಿ, ಗೋಧಿ ಹಿಟ್ಟಾಗಲಿ, ಏನೇ ಆಗಲಿ ನಾವು ಮಿಷಿನ್ಗೆ ಹಾಕ್ಸ್ಕೊಂಬಂದಿದ ತಕ್ಷಣ ಜರಡಿ ಹಿಡ್ಕೊತೀವಲ್ವ. ನೋಡಿ, ಜರಡಿ ಹಿಡ್ಕೊಳಬೇಕಾದ್ರೆ ಈ ಥರ ಗಂಟು ಗಂಟು ಆಗಿರುತ್ತೆ. ನೋಡಿ, ಈ ಥರ ನಾವು ಅದನ್ನು ಪ್ರೆಸ್ ಮಾಡ್ಕೊಂಡು ಮಾಡಿಕೊಂಡು ನಾವು ಜರಡಿ ಹಿಡ್ಕೊತಾ ಇರ್ತೀವಿ. ತುಂಬಾ ಟೈಮ್ ವೇಸ್ಟ್ ಆಗ್ತಾಯಿರುತ್ತೆ. ಹಾಗೆ ಕೈಯೆಲ್ಲ ತುಂಬ ಉರಿ ಅದೆಲ್ಲ ಆಗ್ತಾಯಿರುತ್ತಲ್ವ. ಈ ಥರ ಏನೂ ಆಗಬಾರ್ದು, ಗಂಟು ಗಂಟು ನಮ್ಗೆ ಸಿಕ್ಕಬಾರ್ದು. ಅದು ಒಡೆಯೋಕ್ಕೆ ಒಂದು ಸ್ವಲ್ಪ ಹೊತ್ತು ಬೇಕು, ಕೈಯಲ್ಲಿ ನಾವು ಪ್ರೆಸ್ ಮಾಡ್ತಾ ಇರಬೇಕು. ಈ ಥರ ಏನಿದೆ ಒಂದು ಚಿಟಿಕೆಯಲ್ಲಿ ನಾವು ಆರಾಮಾಗಿ ನಾವು ಜರಡಿ ಹಿಡ್ಕೊಬೋದು. ಯಾವುದನ್ನೇ ಆಗಲಿ, ಹಿಟ್ಟೇ ಆಗಲಿ, ಇಲ್ಲ ಧನಿಯಾ ಪುಡಿ, ಸಾಂಬಾರು ಪುಡಿ ಏನೇ ಆಗಲಿ ಫ್ರೆಂಡ್ಸ್. ನೋಡಿ, ನಮ್ಮ ಹತ್ರ ಇರುವಂಥ 2 ಕಾಯಿನ್ಸು ಯಾವುದಾದ್ರೂ ಓಕೆ, ಒಂದು 4 ಕಾಯಿನ್ಸ್ ಹಾಕ್ಕೊಳ್ಳಿ ಚೇಂಜು ನಿಮ್ಮ ಹತ್ರ ಇರೋವಂಥ ಕಾಯಿನ್ಸ. ಇದಕ್ಕೆ ಒಂದು 4 ಹಾಕ್ಕೊಂಡು ನೋಡಿ, ನಾನು ಒಂದು 5-6 ಕಾಯಿನ್ಸ್ ಹಾಕ್ಕೊಂಡಿದ್ದೀನಿ. ಈ ಥರ ಹಾಕ್ಕೊಂಡು ಜರಡಿ ಹಿಡಿಯೋದ್ರಿಂದ ಒಂದಕ್ಕೊಂದು ಟಚ್ ಆಗುತ್ತಲ್ವ, ಆ ಥರ ಗಂಟೆಯನ್ನು ಇದ್ದರೆ ಒಡ್ಕೊಂಡು ನೀಟಾಗಿ ಜರಡಿ ಹಿಡ್ಕೊಬೋದು. ಒಂದು ಸೆಕೆಂಡಲ್ಲಿ ಜರಡಿ ಹಿಡ್ಬಿಡ್ಬೋದು. ನೋಡ್ತಿರ್ಬೋದು, ಒಂಚೂರು ಆದ್ರೂ ಆ ಥರ ಗಂಟೆ ಏನೂ ಇಲ್ಲ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ. ಈ ಟಿಪ್ಸ್ ನಿಮಗೇನು ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ಥರ ನಾವು ಮಾಡ್ಕೊಂಡಿದ್ರಿಂದ ಟೈಮು ಸೇವ್ ಆಗುತ್ತೆ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ ಫ್ರೆಂಡ್ಸ್. ನಾವು ಕಾಳುಳ್ಳಿ ಏನಾದರೂ ಮಾಡಬೇಕಂದ್ರೆ ನೈಟಲ್ಲಿ ನೆನೆಸ್ಲೇಬೇಕು. ಅಕಸ್ಮಾತ್ ಒಂದೊಂದು ಸರಿ ನಾವು ಮರ್ತೋಗಿರ್ತೀವಿ. ತಕ್ಷಣಕ್ಕೆ ನಾವು ಬೆಳಗ್ಗೆ ಕಾಳುಳ್ಳಿ ಏನಾದರೂ ಮಾಡ್ಕೊಬೇಕು ಅಂತಂದರೆ ಇಂಥ ಗಟ್ಟಿ ಇರುತ್ತಲ್ವ ಕಾಳುಗಳೆಲ್ಲ, ತಕ್ಷಣಕ್ಕೆ ನಾವು ಮಾಡ್ಕೊಳಕ್ಕಾಗಲ್ಲ. ಹಾಗಿದ್ದಾಗ ಈ ಟಿಪ್ಸ್ನ ಖಂಡಿತ ಫಾಲೋ ಮಾಡಿ. ನೋಡಿ, ಹಾಟ್ ಬಾಕ್ಸ್ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ನೋಡಿ, ನಾನು ಹಾಟ್ ಬಾಕ್ಸಲ್ಲಿ ಬಟಾಣಿನ, ಇದು ಒಣಗಿರೋ ಬಟಾಣಿನ ಹಾಕ್ಕೊಂಡಿದ್ದೀನಿ. ಕ್ಲೀನ್ ಮಾಡಿಕೊಂಡು ಹಾಕ್ಕೊಂಡು ಬಿಸಿ ಬಿಸಿ ನೀರು ಫ್ರೆಂಡ್ಸ್, ಸ್ವಲ್ಪ ತುಂಬ ಬಿಸಿ ಇರಬೇಕು ನೀರು. ಆ ನೀರನ್ನ ನೋಡಿ ನಾನು ಹಾಟ್ ಬಾಕ್ಸ್ಗೆ ಹಾಕ್ಕೊತಾ ಇದ್ದೀನಿ. ಸ್ಟೀಲ್ ಹಾಟ್ ಬಾಕ್ಸ್ ಆದರೂ ಓಕೆ, ಪ್ಲಾಸ್ಟಿಕ್ದಾದರೂ ಓಕೆ, ನಿಮ್ಗೆ ಯಾವ್ದು ಅವೈಲೇಬಲ್ ಇದ್ದರೆ ಅದನ್ನು ಹಾಕ್ಕೊಳ್ಳಿ, ಮನೆಯಲ್ಲಿರೋವಂಥದ್ದನ್ನೇ ಹಾಕ್ಕೊಂಡು ನೋಡಿ ಕ್ಯಾಪ್ನ ಟೈಟಾಗಿ ಮುಚ್ಕೊಂಡು ಒಂದು 20 ನಿಮಿಷ ಸಾಕು ಫ್ರೆಂಡ್ಸ್. 20 ನಿಮಿಷ ನೆನೆಸಿ ಬಿಟ್ಟರೆ ಆ ಬಿಸಿಗೆ ಆರಾಮಾಗಿ ಒಳಗಡೆ ಬೆಂದಿರುತ್ತೆ. ನೋಡ್ಬೋದು ನೀವು ಇವಾಗ ಒಂದು 20 ನಿಮಿಷ ನೆನೆಸಿದ್ದೆ ನಾನು, ಎಷ್ಟು ನೀಟಾಗಿ ಆಗಿದೆ ಅಂತ ನೋಡ್ಬೋದು. ಇದು ಒಂದು ಕೂಗಿಸ್ಕೊಂಡ್ರೆ ಆರಾಮಾಗಿ ಮೆತ್ತಗಾಗೋಗುತ್ತೆ ಕಾಳೆಲ್ಲ. ಫ್ರೆಂಡ್ಸ್, ಈ ಟಿಪ್ ಇಷ್ಟ ಆಗಿದರೆ ನೀವು ಒಂದು ಸರಿ ಟ್ರೈ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡ್ಬೋದು ಎಷ್ಟು ನೀಟಾಗಿ ಬೆಂದಿದೆ ಅಂತ. ಇನ್ನು ನೀರು ಬಿಸಿ ಬಿಸಿನೇ ಇರುತ್ತೆ ಫ್ರೆಂಡ್ಸ್. ಬೇಕಿದ್ದರೆ ಇವಾಗ ನೀವು ಆಚೆಗೆ ತೊಗೊಂಡು ಮತ್ತೆ ಕುಕ್ಕರಲ್ಲಿ ಒಂದು ವಿಷಿಲ್ ಕೂಗಿಸ್ಕೋಬೋದು. ಈಗ ನೆಕ್ಸ್ಟ್ ಟಿಪ್ ನೋಡೋಣ ಫ್ರೆಂಡ್ಸ್. ನಾವು ಬೆಳ್ಳುಳ್ಳಿನ ಬಿಡಿಸ್ಬೇಕು ಅಂದರೆ ತುಂಬಾ ಕಷ್ಟಪಡ್ತಾ ಇರ್ತೀವಿ. ಅದರಲ್ಲೂ 1-2 ಗಡ್ಡೆ ಇದ್ದರೆ ಆರಾಮಾಗಿ ನಾವು ಬಿಡಿಸ್ಕೊಂಬಿಡ್ಬೋದು. ಸ್ವಲ್ಪ ಚಿಕನ್ ನಾನ್ ವೆಜ್ ಏನಾದರೂ ಮಾಡುವಾಗ ಸ್ವಲ್ಪ ಜಾಸ್ತಿ ಬಿಡಿಸ್ಕೊತಾ ಇರ್ತೀವಲ್ಲ, ಟೈಮ್ ವೇಸ್ಟು. ಬೆಳ್ಳುಳ್ಳಿ ಸುಳಿಯೋದೇ ಒಂದು ಕೆಲಸ ಅಂದ್ಕೊತೀವಿ.
ಇನ್ಮೇಲೆ ಆ ಥರ ತಾಪತ್ರೆ ಏನು ಬೇಡ. ಈ ಟಿಪ್ಸ್ನ ಫಾಲೋ ಮಾಡಿ, ಖಂಡಿತ ಬೆಳ್ಳುಳ್ಳಿ ಬಿಡಿಸೋದು ತುಂಬಾ ಈಸಿ ಆಗುತ್ತೆ. ನೋಡಿ, ನಾವೇನು ಇಲ್ಲ, ಒಂದು ಗಡ್ಡೆ ತೊಗೊಂಡು ಈ ಥರ ನಾವು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಆ ಥರ ನಾವು ಕಟ್ ಮಾಡ್ಕೊಬೇಕು. ಕೊನೆ ಭಾಗ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಆ ಥರ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಕಟ್ ಮಾಡ್ಕೊಬೇಕು, ಸಣ್ಣ ಸಣ್ಣ ಪೀಸಾಗಿ. ಈ ಥರ ಕಟ್ ಮಾಡ್ಕೊಂಡಿದ್ರಿಂದ ಅದು ಒಟ್ಟು ನೋಡಿ ಎಷ್ಟು ನೀಟಾಗಿ ಸಪ್ರೇಟ್ ಬಂದುಬಿಡ್ತೈತೆ. ಎಲ್ಲ ಬೆಳ್ಳುಳ್ಳಿಗಳನ್ನು ನಾನು ಇದೇ ರೀತಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ಬುಡದಲ್ಲಿರುವಂಥದ್ದು ಅಷ್ಟೇ ನೀಟಾಗಿ ರಿಮೂವ್ ಆಗಿಬಿಡುತ್ತೆ, ಒಟ್ಟು ಸ್ವಲ್ಪನೂ ಇರೋದಿಲ್ಲ ಫ್ರೆಂಡ್ಸ್. ನೋಡಿ, ಎಲ್ಲ ಇದೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ನಾನೊಂದು ಬೌಲ್ಗೆ ಹಾಕ್ಕೊಂಡು ನಿಮ್ಮ ಮನೇಲಿರುವಂಥ ಗೋಧಿ ಹಸಿಟ್ಟನ್ನ ಒಂದೇ ಒಂದು ಸ್ಪೂನಷ್ಟು ಗೋಧಿ ಹಸಿಟ್ಟನ್ನ ಅದಕ್ಕೆ ಹಾಕ್ಕೊಂಡು ಕೈಯಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಗೋಧಿ ಹಿಟ್ಟು ಈಗ ಮಿಕ್ಸ್ ಮಾಡೋದ್ರಿಂದ ಹೊಟ್ಟು ಬೇಗನೆ ಬಂದುಬಿಡುತ್ತೆ. ಈ ಥರ ಕ್ಯಾರಿ ಬ್ಯಾಗ್ ಇರುತ್ತಲ್ವ, ತರಕಾರಿ ಬ್ಯಾಗ್, ಅದರಲ್ಲಿ ಹಾಕ್ಕೊಂಡು ಕೈಯಲ್ಲಿ ನೋಡಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ಥರ ಉಜ್ಕೊಂಡ್ರಿ ಸಾಕು. ಉಜ್ಕೊಂಡು ಇವಾಗ ನಾನು ಬೌಲ್ಗೆ ಹಾಕಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಎಲ್ಲ ನೀಟಾಗಿ ಸಿಪ್ಪೆ ಎಲ್ಲ ಸಪ್ರೇಟ್ ಆಗಿಬಿಟ್ಟಿರುತ್ತೆ. ಒಂದು ಪ್ಲೇಟ್ಗೆ ಹಾಕಿ ತೋರಿಸ್ತಾ ಇದ್ದೀನಿ ನಾನು, ನೋಡ್ಬೋದು ನೀವೇ. ಈ ಥರ ನಾವು ಸಿಂಪಲ್ಲಾಗಿ ಸ್ವಲ್ಪ ಪ್ರಮಾಣದಲ್ಲಿ ಬೇಕು ಅಂದಾಗ ಈ ಥರ ಆರಾಮಾಗಿ ನಾವು ಮಾಡ್ಕೋಬೋದು ಫ್ರೆಂಡ್ಸ್. ಸುಲಿಯೋಕ್ಕೆ ಕೆಲವ್ರಿಗೆ ಸುಲಿಬೇಕು ಅಂದ್ರೇ ಆಗಲ್ಲ, ಬೆಳ್ಳುಳ್ಳಿ ಕೈಯೆಲ್ಲ ಉರಿ ಬರ್ತಾ ಇರುತ್ತಲ್ವ, ಅಂಥವ್ರು ಈ ಟಿಪ್ನ ಫಾಲೋ ಮಾಡ್ಕೊಳ್ಳಿ. ತುಂಬಾ ಈಸಿಯಾಗಿ ಹೊಟ್ಟೆಲ್ಲ ರಿಮೂವ್ ಆಗುತ್ತೆ. ನೋಡಿ, ಡಸ್ಟೆಲ್ಲ ಇರುತ್ತಲ್ವ ಆ ಹಿಟ್ಟು, ಅದನ್ನೆಲ್ಲ ನೀಟಾಗಿ ಈ ಥರ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಆ ಥರ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ಟು ನೋಡಿ, ಅಲ್ಲಲ್ಲಿ ಒಂದೊಂದು ಇರುತ್ತೆ ಅಷ್ಟೇ ಫ್ರೆಂಡ್ಸ್, ಇನ್ನೆಲ್ಲ ನೀಟಾಗಿ ಸಿಪ್ಪೆ ಹೊರಟೋಗಿರುತ್ತೆ. ವಿಡಿಯೋದಲ್ಲಿ ನೀವು ನೋಡ್ಬೋದು ಎಷ್ಟು ನೀಟಾಗಿ ಸಿಪ್ಪೆ ಎಲ್ಲ ಹೋಗಿದೆ ಅಂತ. ಈ ಟಿಪ್ ನಿಮ್ಗೆ ಇಷ್ಟ ಆಗಿದರೆ ನೀವು ಒಂದು ಸಾರಿ ಟ್ರೈ ಮಾಡಿ, ವಿಡಿಯೋಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you.